ಹಲೋ ಸರ್.
ಸರ್, ನಾನು ನೋಡ್ತಾ ಇದ್ದೀನಿ.
ಕೊಡ್ತಾ ಇಲ್ಲ ಅವರು.
ಏನ್ ಕೊಡ್ತಾ ಇಲ್ಲ? ಏನೇನ್ ಕೇಳಿದ್ರಿ?
ಇನ್ಶೂರೆನ್ಸ್ ಕೇಳಿದೆ, ಎಕ್ಸ್ಟ್ರಾ ಅಂದ್ರು.
ಹಾ. ಹಾ.
ಮೀಟರ್ ಪ್ರೈಸ್, ಇನ್ಶೂರೆನ್ಸ್ ಎಷ್ಟು ಎಕ್ಸ್ಟ್ರಾ ಅಂತ ಕೇಳಿದೆ, ಮೀಟರ್ ಪ್ರೈಸ್ ಕೇಳಿದೆ.
ಹಾ. ಹಾ.
ಆಮೇಲೆ ಇದ್ರದ್ದು ಯಾವುದು ಪರ್ಮನೆಂಟ್ ಟ್ಯಾಕ್ಸ್ದು ಅದ್ರದ್ದು ಕೇಳಿದೆ.
ಹಾ. ಹಾ.
ಅದ್ರದ್ದು ಯಾವುದು ಕೊಡ್ತಾ ಇಲ್ಲ ಅವರು. ಅವ್ರೇನಂತಾರೆ ಗೊತ್ತಾ, ಈ ಅಮೌಂಟಿಗೆ ಇದ್ರ ಒಳಗಡೆ ಎಲ್ಲ ಬರುತ್ತೆ.
ಹ್ಮ್.
ಆಮೇಲೆ ಇಲ್ಲಿ ಇವಾಗ ಕಳ್ಸಿದಲ್ಲ ನಿಮ್ಗೆ ತೆಗಿರೋದು ಸುಧಾಮನಗರದು, ಅವ್ರು ಮಾತ್ರ 9,000 ರೂಪಾಯಿ ಚಿಲ್ಲರೆ ಅಂದ್ರು.
ಹ್ಮ್. ಹ್ಮ್.
ನಾನ್ ಮಾಡಿಸ್ಕೊತೀನಿ ಆಚೆ ಅಂದ್ರೆ, ನೀವು ಬರೀ ನನಗೆ ಚಾರ್ಜಿ ಪ್ರೈಸ್ ಕೊಡಿ, ಇನ್ಶೂರೆನ್ಸು ಮೀಟ್ರದು ಅದೆಲ್ಲ ನಾನು ಆಚೆ ಮಾಡಿಸ್ಕೊತೀನಿ, ನಂಗೆ ಕೊಡಲ್ವಂತೆ ಅವ್ರ ಗಾಡಿನ, ಕೊಟೇಶನ್ ಕೊಡಲ್ವಂತೆ.
ಹ್ಮ್. ಅಂದ್ರೆ ಅಲ್ಲ, ಇವಾಗ ಈ ಅಮೌಂಟ್ ಕೊಟ್ಬಿಟ್ರೆ ಗಾಡಿನ RTO ಮಾಡಿ ಕೈ ಕೊಡ್ತಾರ, ಟಾಪ್ ಒಂದ್ ಬಿಟ್ಟು?
ಇಲ್ವಂತೆ, RTO charges permit ನಮ್ದೇ ಅಂತೆ.
ಅದಕ್ಕೆ ಎಷ್ಟಾಗುತ್ತೆ ಅಂತ ಹೇಳ್ತಿಲ್ಲ.
ಅದನ್ನ ಹೇಳ್ತಾ ಇಲ್ಲ. ಅಲ್ಲಿ ಮಾತ್ರ ಫಸ್ಟ್ ಕಳ್ಸಿದ್ದಲ್ಲ ನಿಮ್ಗೆ, ಅವ್ರು ಮಾತ್ರ ಏನಂದ್ರು, ಒಂದ್ ಬ್ರೋಕರ್ ನಂಬರ್ ಕೊಡ್ತೀನಿ, ಪರ್ಮಿಟಿಗೆ 10,000 ಆಗುತ್ತೆ, 9,000 ಪಾಸಿಂಗ್ ಆಗುತ್ತೆ ಅಂದ್ರು.
ಹಾ. 19,000 ರೂಪಾಯಿ ಎಕ್ಸ್ಟ್ರಾ ತಿಂತವ್ರಲ್ರಿ.
19,000 ರೂಪಾಯಿ ಎಕ್ಸ್ಟ್ರಾ ಅಂತೆ.
ರೀ ನೋಡ್ರಿ, ಪರ್ಮಿಟ್ಗೆ 500 ರೂಪಾಯಿ ನಿಮ್ಗೆ ಗೊತ್ತು, ವಿಡಿಯೋ ಮಾಡಿ ಹಾಕಿದೀನಿ.
ಹೌದು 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 ಸರ್, ನೋಡಿದೆ ನಾನು ವಿಡಿಯೋ.
ಇದು ಒಂದು. ಈಗ RTOಗೆ ನೋಡಿ, ನೀವೇ ಡೈರೆಕ್ಟ್ ಆಗಿ ಹೋಗಿ ಚಲನ್ ಎಲ್ಲ ತುಂಬಿದ್ರೆ 1,000 ರೂಪಾಯಿ ಖರ್ಚಾಗುತ್ತೆ.
ಹೌದು ಸರ್. ಹಾಂ ಸರ್.
ಇಲ್ವಾ ಬೇಡ ನಾನು ಬ್ರೋಕರ್ ಥ್ರೂ ಹೋಗ್ತೀನಿ ಅಂದ್ರು ಕೂಡ ಆಯ್ತು, ಬ್ರೋಕರ್ ತಿನ್ಲಿ, ಒಂದ್ 3,000 ರೂಪಾಯಿ ತಿನ್ಲಿ, ಬೇಜಾರಿಲ್ಲ ರೀ.
ಹೌದು ಸರ್.
ಇವ್ರು ಏನ್ರಿ ಯಪ್ಪಾ.
ಅದೇ ಸರ್, ಇವಾಗ ಅಲ್ಲಿ RTO ಅಲ್ಲಿ ಹೋದೆ ಸರ್, ಓಪನ್ ಇತ್ತು RTO.
ಹ್ಮ್.
ಅಲ್ಲಿ ಫಾರ್ಮೇ ಇಲ್ಲ ಅಂತಾರೆ.
ಹ್ಮ್.
ಆಮೇಲೆ ಡೌನ್ಲೋಡ್ ಮಾಡ್ಕೊ ಅಂತಾರೆ, ಫಾರ್ಮ್ 36 ಮಾಡ್ಕೊಂಡ್ರೆ ಅದು ಆನ್ಲೈನ್.
ಅದೇ ಅದೇ ಅವ್ರ ಇವ್ರ ಏನ್ ಗೊತ್ತಾ, ಬ್ರೋಕರ್ ಥ್ರೂ ಹೋದ್ರೆ ಅವ್ರಿಗೆಲ್ಲರಿಗೂ ಚಿಲ್ಲರೆ ಕಾಸು ಸಿಗ್ತದಲ್ಲ, ನೀವ್ ನೇರವಾಗಿ ಹೋದ್ರೆ ಅದೇನು ಸಿಗಲ್ವಲ್ಲ ಅಂತ ಆ ಮುಂಡೆ ತಾವ್ ಹಂಗ ಆಡ್ತವೆ.
ಹಾ. ಅಲ್ಲಿ ನಾನು ಹೋಗಿದ ತಕ್ಷಣ ಅವ್ರು ಯಾರೋ ಈ ಸಾಹೇಬ್ರು ಬಂದ್ರು ಅನ್ಸುತ್ತೆ, ಡ್ರೈವರು ಬಂದ ತಕ್ಷಣ, ಯಾರು ನೀವು, ಹೊಸ ಮಕ ನಿಮ್ದು, ಏನಕ್ಕೆ ಬಂದಿದ್ದೀರಾ ಅಂತ ಕೇಳಿದ್ರು.
ಎಲ್ಲ ಬ್ರೋಕರ್ಗಳೇ ಬರ್ತಿದ್ರಲ್ಲ ಅದಕ್ಕೆ.
ಸರ್ ಇದಕ್ಕೆ ಬಂದಿದ್ದೀನಿ ಪರ್ಮಿಟ್ ಹಾಕಿಸ್ಕೊಳಕ್ಕೆ ಫ್ರೆಶ್ ಅಂದೆ. ಕೊನೆಗೂ ಕೊಡ್ಲಿಲ್ಲ ಸರ್ ಅವರು. ಅಲ್ಲಿ ಹೋದ್ರೆ ಅಂಗಡಿ ಇದ್ರ ಮುಂದೆ, ಇಂದಿರಾ ಕ್ಯಾಂಟೀನ್ ಮುಂದೆ ಅಂಗಡಿ ಹೋದ್ರೆ ಅದು ಕ್ಲೋಸ್ ಇರುತ್ತೆ.
ನನ್ಗೆ ಈ ಹೊಸ ಆಟಗಳನ್ನ ತಗೊಳ್ಳೋ ಅಂತವ್ರು ಅಟ್ಲೀಸ್ಟ್ ಕಮ್ಮಿ ಅಂದ್ರು ಒಂದ್ 10 ಜನ ಸಿಕ್ಬಿಟ್ರೆ ನಿಮ್ನೆಲ್ಲಾರ್ನು ಜೊತೆಲಿ ಹಾಕೊಂಡು
ಹಾ ಸರ್. ಹಾ ಸರ್. ಹಾ ಸರ್.
ಇದೊಂದ್ ಪ್ರಯೋಗ ಮಾಡಿ ನೋಡ್ಬಿಡ್ತೀನ್ರಿ, ಆಗ್ತದ್ರಿ ಇದು, ಒಳ್ಳೇದಾಗ್ತದೆ. ಯಾರು ಈ ಆಟೋ ಕೊಂಡ್ಕೊಳ್ಳೋರು ನನ್ಗೆ ಏನಾಗ್ತದೆ ಗೊತ್ತಾ, ಎಲ್ಲ ಇಂಡಿವಿಜುವಲ್ ಆಗಿ ಹಿಂಗ್ ನಿಮ್ ತರ ವಾಟ್ಸ್ಆಪ್ ಮಾಡಿ ಟೆಲಿಗ್ರಾಮ್ ಅಲ್ಲ ವಾಟ್ಸ್ಆಪ್ ಎಲ್ಲ ಕಳಿಸ್ಬಿಟ್ಟು ಸುಮ್ನಾಗ್ಬಿಡ್ತಾರೆ.
ಹೌದು ಸರ್, ಹೌದು.
ಬನ್ರಯ್ಯ ಅಂದ್ರೆ ಬರಕ್ ರೆಡಿ ಇಲ್ಲ ಇವ್ರುಗಳು.
ಅದೇ ಸರ್, ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಇರಲ್ಲ ಸರ್, ಅವರಾದ್ರೆ ಅಡ್ಜಸ್ಟ್ಮೆಂಟ್ ಮಾಡಿ ಮಾಡ್ಬಿಡ್ತಾರಲ್ಲ ಸರ್.
ಆಯ್ತು ಸರ್, ಈಗ ಆಯ್ತು, ಎಷ್ಟೇ ತಗೊಳ್ಳಿ ಸರ್, ನಾನು ಈಗ ನಾನು ಇದನ್ನೆಲ್ಲ ಅಪ್ಲೋಡ್ ಮಾಡ್ತಾ ಬಂದ್ಮೇಲೆ ನನ್ಗೆ ಸಂಘಟನೆ ಅವ್ರು ಬಿಟ್ಬಿಡಿ, ಹೊರಗಡೆ ಡೀಲರ್ ಹೇಳಿ ಅಂದ್ರೆ ಡೀಲರ್ಗಳು ಹೇಳೋದು ಯಾರೋ ಒಂದಿಬ್ರು, ಸೋಮಶೇಖರ್ ಈಗ ನಿಮ್ಗೆ ಚೆನ್ನಾಗ್ ಗೊತ್ತು, ಅದನ್ನೆಲ್ಲ ಕೇಳಿದ್ರೆ ಯಾರು ಕೊಡಲ್ಲ, ನಿಮ್ಗೆ ಚೆನ್ನಾಗ್ ಗೊತ್ತು, ನೀವ್ ಆದ್ರೂ ಕೆದಕಿಸ್ತಾ ಇದೀರಾ, ನಮ್ಗೆಲ್ಲ ಅರ್ಥ ಆಗ್ತಿದೆ.
ಹೌದು ಸರ್. ಹಾಂ ಸರ್. ಹಾಂ.
ಹಾಂ.
ನೀವು ಮಾಡ್ತಾ ಇರೋದು ಆಯ್ತು ಸರ್, ಡೀಲರ್ಗಳಿಗೆ ನೀವೇನ್ ಹೇಳ್ತಿಲ್ಲ, ನೀವ್ ಹೇಳ್ತಾ ಇರೋದು ಹಿಂಗ್ ಸಂಘಟನೆ ಅವ್ರು ಹಿಂಗ್ ಯಾಕೆ ಮಾಡ್ತಾವ್ರೆ ಅಂತ ನೀವು ಕೇಳ್ತಾ ಇದೀರಾ. ನಮಗೂ ಬೇಜಾರಿದೆ, ನಮ್ಮ ಹೊಟ್ಟೆ ಮೇಲೂ ಅವರೆಲ್ಲ ಹಿಂಗ್ ಮಾಡ್ಕೊಂಡು ಹೊಡಿತಾ ಇದಾರೆ ಅಂತಾನೆ ಹೇಳಿದ್ರು.
ಅದೇ ಅದೇ ಸರ್.
ಈ ಫೈನಲ್ ಅವರೇ ಒಂದ್ ರೇಟ್ ಬಂದಿದಾರ್ರಿ. ಆಯ್ತು ಸರ್ ಎಲ್ಲ ಕೊಟ್ಬಿಡಿ, RTO ಎಲ್ಲ ಮಾಡ್ಕೊಟ್ಬಿಡ್ತೀವಿ, 2.65 ಕೊಡ್ತೀವಿ ಗಾಡಿನ ಅಂತಾರೆ, ಹೊಸ ಗಾಡಿನ.
ಹೌದಾ?
ಟಾಪ್ ಒಂದ್ ಅವ್ರು ಹೊರಗಡೆ ಕಟ್ಸ್ಕೊಳ್ಳಿ, 2.65 ಕೊಡಿಸ್ತೀವಿ.
ಹಾಂ.
ನಮಗೂ ಅದ್ರಲ್ಲಿ ಹೊಟ್ಟೆಪಾಡಿದೆ ಸರ್, ನಮಗೂ ಜೀವನ ಇದೆ. ನೋಡಿ ನಿಮ್ಮ ಅಸೋಸಿಯೇಷನ್ ಅವರು ಎಷ್ಟೆಷ್ಟು ಹಾಕೊಂಡಿದ್ದಾರೆ ಅಮೌಂಟ್ಗಳು ಅಂತ ತೋರಿಸ್ತಾರೆ
ಹೌದು ಸರ್, ಹೌದು. ಅದೇ ಅದು ಇವಾಗ ನಂದು ಬಂದು ನಾನೀಗ ಅಡ್ರೆಸ್ ಬಂದು.
ಸರ್. ನಾನು ಒಂದ್ ಹೇಳ್ತೀನಿ ಸರ್, ನಾನು ಇಷ್ಟೆಲ್ಲ ಯಾಕೆ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಈಗ ಸರ್ಕಾರ ಏನ್ ಮಾಡಿದೆ, ಹೊಸದಾಗಿ ಪರ್ಮಿಟ್ಗಳು ಬಿಟ್ಬಿಟ್ಟಿದೆ.
ಹೌದು ಸರ್, ಹೌದು.
ಆಲ್ರೆಡಿ 20,000 ಪರ್ಮಿಟ್ ಖಾಲಿ ಮಾಡಿ ಇನ್ನೊಂದ್ 20,000 ಕೈ ಹಾಕವ್ರೆ.
ಹಾಂ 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 ಸರ್.
ಇನ್ ಮುಂದೆ ಸಿಗೋ 80,000 ಪರ್ಮಿಟ್ ಅಲ್ಲಿ ಪಾಪ ಡ್ರೈವರ್ಗಳಿಗೆ ಅಟ್ಲೀಸ್ಟ್ ಸೇವ್ ಆಗ್ಲಿ ಬಿಡಿ ಅನ್ನೋ ಉದ್ದೇಶದಿಂದ ಅಷ್ಟೆಲ್ಲ ಹಾಕ್ತಾ ಇದೀವಿ ಅಷ್ಟೇ.
ಹಾಂ ಸರ್. ಗೊತ್ತಾಯ್ತು ಸರ್.
ಈಗ ನೋಡಿ, ಹಂಗೇನಾದ್ರು ನೀವೆಲ್ಲ ಇದ್ ಮಾಡಿದ್ರೆ ಬೇಕಾದ್ರೆ ನಾನು ಒಂದೊಂದಕ್ಕೂ ವಿವರಣೆ ಕೊಡೋವರೆಗೂ ಬಿಡಲ್ಲ ಸರ್.
ಹಾಂ ಸರ್.
ಅದು RTO commissioner ಆಫೀಸಲ್ಲಿ ಕೂತ್ಕೊಂಡ್ರು ಪರವಾಗಿಲ್ಲ, ನಮ್ ವಿವರಣೆನೆ ಕೊಡದೆ ಅದ್ ಹೆಂಗ್ರಿ ಇವ್ರು ಆಟೋ ಮಾಡ್ತಾ ಇದಾರೆ ಅಂತ ಕೂತ್ಕೊಳಕ್ ನಾನ್ ರೆಡಿ.
ಹಾಂ ಸರ್. ಹಾಂ ಸರ್. ಎಲ್ಲ
ನನ್ಗೆ ಆಟೋ ಹೊಸದಾಗಿ ಆಟೋ ಕೊಂಡ್ಕೊಳ್ಳೋ ಅಂತವ್ರು ಯಾರಿದ್ದಾರೆ ಅವ್ರು ಸಾಥ್ ಕೊಟ್ರೆ ನಾನು ಈ ಕೆಲಸ ಮಾಡ್ಕೊಡ್ತೀನಿ.
ಅದೇ ಗೊತ್ತಾಯ್ತು ಸರ್ ನೀವು ಹೇಳಿದ್ದು.
ಇಲ್ಲ ಅಂದ್ರೆ ನೋಡಿ, ಫುಲ್ ಕ್ಯಾಶ್ ಲೋನ್ ನನ್ಗೆ ಅದೆಲ್ಲ ಗೊತ್ತಿಲ್ಲ. ಒಟ್ನಲ್ಲಿ ನನ್ಗೆ ಯಾರೋ ಹೊರಗೆ ಇಲ್ಲೇ ಅಂದ್ರೆ ಹೇಳಿದ್ ನನ್ಗೆ ಅವರು, ನಮಗ್ ಗೊತ್ತಿದೆ ಸರ್ ನಮ್ಮ ಹೊಟ್ಟೆ ಮೇಲೂ ಈ ತರ ಸಂಘಟನೆಗಳು ಕಟ್ಕೊಂಡು ಹಿಂಗೆಲ್ಲ ಮಾಡ್ತಾ ಇದಾರೆ, ಈಗ ನಾವು ಮೋಸ ಮಾಡಿದ್ರೆ ಕೇಳಿ ಸರ್, ನಮ್ದೇನ್ ತಪ್ಪಿಲ್ಲ, ನಾವು ಮೋಸ ಮಾಡಿದ್ರು ನಾವ್ ಅದಕ್ಕೆ ತಲೆ ಬಾಗ್ತೀವಿ, ನಿಮ್ಮವ್ರುಗಳೇ ಹಿಂಗ್ ಮಾಡ್ತಾರೆ ನೋಡಿ ನಮ್ಮ ಹೊಟ್ಟೆ ಮೇಲೆ ಹಿಂಗ್ ಹೊಡಿತಾರೆ ಅಂತಾನು ಕೂಡ ಮಾತಾಡಿರೋ ಇದಾವೆ.
ಹಾಂ ಹಾಂ ಸರ್. ಹಾಂ ಸರ್. ಅದಕ್ಕೆ ಸರ್, ಅದೇ ಅದೇ ಗೊತ್ತಾಯ್ತು.
ಈಗ ನೋಡಿ ಸರ್, ಡೀಲರ್ಸ್ ಅಂದ್ಮೇಲೆ ಅವ್ರದ್ದು ಅದ್ರಲ್ಲೇ ಜೀವನ. ನಾವು ಅವ್ರನ್ನ ದೂಷಣೆ ಮಾಡಕ್ ಹೋಗಲ್ಲ. ಯಾಕೆ ಅಂದ್ರೆ ಅವ್ನ್ ತಪ್ಪು ಮಾಡಿದ್ರೆ ನೀನ್ ತಪ್ಪು ಮಾಡಿದ್ಯಾ, ಇದನ್ನ ಸರಿ ಮಾಡ್ಕೊಳಯ ಅಂತ ನಮ್ಗೆ ಕೇಳ್ಬೋದು.
ಹೌದು ಸರ್.
ಅಂದ್ರೆ ಇವ್ರುಗಳು ಹಂಗ್ ಮಾಡಕ್ ಆಗಲ್ವೇ ಇವ್ರು?
ಹೌದು.
ಈಗ ನೋಡಿ ಅಷ್ಟೇ, ಈಗ ವಿಚಾರಿಸಿ ಸರ್, ನಿಮ್ಗ ಹಂಗೇನಾದ್ರು ಆಗಿಲ್ಲ ಅಂದ್ರೆ ನೋಡಿ, ಒಂದ್ 2.65ವರೆಗೂ ಒಂದ್ ರೇಂಜ್ ಅಲ್ಲಿ ಹೇಳಕ್ ರೂಢಿ ಮಾಡವ್ರೆ.
ಇನ್ಶೂರೆನ್ಸ್ ವಿಚಾರಿಸಿ ಸರ್. ಹೌದಾ? ಹಾಂ ಸರ್.
ನಾವು ಕೈ ಹಾಕೊಂಡ್ ಕೂತ್ಕೊಂಡ್ವಿ ಅಂದ್ರೆ ಇನ್ನೂ ಕಮ್ಮಿಗ್ ಸಿಗುತ್ತೆ. ಈಗ ನೋಡಿ, ಇನ್ಶೂರೆನ್ಸ್ ಹೊರಗಡೆ ಮಾಡಿಸ್ತೀನಿ ಅಂದ್ರೆ 5,000 ರೂಪಾಯಿ ಸರ್.
ಹಾಂ ಸರ್. ಹೌದು ಸರ್, ನಿಮ್ಮ ವಿಡಿಯೋಲ್ಲೇ ನೋಡಿದ್ದು ನಾನು, 5,000 ರೂಪಾಯಿ. ಹೌದು.
5,000 ರೂಪಾಯಿ ಹೊಸ ಗಾಡಿಗೆ.
ಹೌದು ಸರ್.
2,750 ರೂಪಾಯಿ ಮೀಟ್ರು, ಅಲ್ಲಿಗೆ 5 6 7 7,750 ರೂಪಾಯಿ ಆಯ್ತಾ ಸರ್?
ಹೌದು sir.
With GST bill fitting charge ಎಲ್ಲ ಸೇರಿ ಸಿಗುತ್ತೆ.
ಹಾಂ ಸರ್.
ಆಮೇಲೆ RTOದು 1,000 ರೂಪಾಯಿ ನೀವೇ ಮುಂದೆ ನಿಂತ್ಕೊಂಡ್ ಮಾಡ್ರೆ 1,000 ಬೇಡ ಸರ್, ಬ್ರೋಕರ್ಗೆ ಕೊಟ್ಟು ಮಾಡ್ಸೋಣ, 3,000 ರೂಪಾಯಿನೇ ತಿನ್ಲಿ.
ಹೌದು ಸರ್.
ಅಲ್ಲಿ 7 3 10 ಅಂತ ಅನ್ಕೊಳ್ಳೋಣ.
ಹೌದು ಸರ್.
ಅಲ್ಲಿಗೆ ಇವ್ರ ರೇಟ್ ಏನ್ ಹೇಳ್ತಾರ ಅದ್ರಲ್ಲಿ ಇರೋದು ನೀವು ಕಳ್ಸಿರೋ ಕೊಟೇಶನ್ ಅಲ್ಲಿ?
ಅವ್ರು ಹೇಳ್ತಾರೆ 2.58 ಹೇಳ್ತಾ ಇರೋದು.
ಆಯ್ತು, ಎರಡು.
ಅಲ್ಲಿ ಬಿಟ್ಟು.
ಈಗ ಆ ತರ ಲೆಕ್ಕಾಚಾರ ಹಾಕೊಂಡ್ರು ಇದ್ರಲ್ಲೂ ಕಮ್ಮಿ ಬರ್ಬೇಕು ಅವ್ರು ಹಾಕಿರೋ ಕೊಟೇಶನ್ ಅಲ್ಲೂ.
ಹಾಂ ಸರ್. ಸರ್, ನಾನು ಕೇಳಿದೆ ಅವ್ರಿಗೆ, ನಿಮ್ದು ಏನು ಬೇಡ ನಮಗೆ, ಬರೀ ಚಾರ್ಜ್ ಕೊಡಿ ಅಂತ.
ಇದ್ರಲ್ಲಿ ಅವ್ರು ಏನೇನ್ ಹಾಕಿದಾರೆ ಗೊತ್ತಾ ಸರ್? ಚಾರ್ಸಿ ರೇಟ್ ಅಲ್ದೇನೆ ಮೀಟ್ರು ಕೂಡ ಇದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಹೌದು ಸರ್, ಹೌದು.
ಆಮೇಲೆ ಇನ್ಶೂರೆನ್ಸ್ ಕೂಡ ಮೆನ್ಷನ್ ಮಾಡಿರೋದೇ ನಿಮ್ಗೆ ಅಲ್ಲಿ 2.58 ತೋರಿಸ್ತಾ ಇರೋದು.
ಹೌದು ಸರ್, ಹೌದು.
ಈಗ ನಾನ್ ಇಷ್ಟೇ ಸರ್ ಹೇಳೋದು, ಎಲ್ಲಾ ಡ್ರೈವರ್ಗಳು ಕೈ ಜೋಡಿಸಿದ್ರೆ ಇದ್ರಲ್ಲಿ ಎಷ್ಟಾಗುತ್ತೋ ಅಷ್ಟು ಕಮ್ಮಿ ಮಾಡಿಸಿ, ಒಂದ್ ಆಟೋ ರೇಟ್ ಇಷ್ಟೇ ರಯ್ಯ ಅಂತ ಕಡ ಕಂಡೀಷನ್ ಕಡ್ಡಿ ತುಂಡು ಮುರಿದಾದಂಗೆ ಹೇಳ್ಬೋದು.
ಹೌದು ಸರ್, ಹೇಳ್ಬೋದು.
ಇಲ್ಲ ಅಂದ್ರೆ ಬೇರೆ ಹೊರಗಡೆ ಯಾವನ್ ಯಾವನ್ ಡೀಲರ್ಗಳು ಬಿಟ್ಬಿಡಿ ಸರ್, ಇವರೆಲ್ಲ ಯಾರು ಮಾಡ್ಕೊಂಡವ್ರೆ, ನಾವು ಡ್ರೈವರ್ ಒಳ್ಳೇದ್ ಮಾಡ್ತಿದೀವಿ ಅನ್ಕೊಂಡಿದೀನಿ. ಯಾವ್ದು ಪ್ರಶ್ನೆ ಮಾಡಿ ಕೇಳ್ದೆ, ವಿಧಿ ಇಲ್ಲ.
ಹಾಂ ಸರ್.
2.65ವರೆಗೂ ನನಗೆ ಡೀಲರ್ಗಳು ಹೇಳ್ತಿರೋ ಮಾಹಿತಿ.
ಹಾಂ ಸರ್.
ಹಂಗಿದ್ರೆ ಆಟೋ ಡ್ರೈವರ್ಸ್ ಹೇಳಿ ಕೈ ಜೋಡ್ಸಿದ್ರೆ ಇದನ್ನ ಇಷ್ಟೇ ಅಂತ ನಿಖರವಾಗಿ ಹೇಳ್ಬಲ್ಲೆ. ಇಲ್ಲ ಅಂದ್ರೆ ಈ ರೇಟ್ಗಿದೆ, ನೀವ್ ಎಷ್ಟ್ ಜನ ಆದ್ರೂ ಬರ್ರಿ ಆಟೋದವ್ರು, ಬೇಕಾದ್ರೆ ಇದಕ್ಕಿಂತ ನಾನು ಇನ್ನೇನು ಹೆಲ್ಪ್ ಮಾಡ್ಕೊಳಕ್ ಆಗಲ್ಲ ನಿಮ್ಗಳಿಗೆ.
ಹಾಂ ಹಾಂ ಹಾಂ. ಹೌದು ಸರ್, ಹೌದು. ಆಮೇಲೆ ಸರ್ ನಂಗೆ ಇನ್ನೊಂದು.
ನೀವೇ ನೋಡ್ತಾ ಇದೀರಲ್ಲ, ಪ್ರತಿದಿನ ಈ ಆಟೋ ಮಾಫಿಯಾ ಹಿಂದೆ ಬಿದ್ದು ಎಷ್ಟೆಲ್ಲ ಮಾಹಿತಿಗಳು ಕೊಡ್ತಾ ಇದೀವಿ ಅಂತ.
ಹೌದು ಸರ್, ಹೌದು, ಅದು ನಿಮ್ ನೋಡ್ತಾ ಇದ್ದೀನಿ ಸರ್ ನಾನು. ಇದು ಇವಾಗ ಸರ್ ಫಸ್ಟ್ ಟೈಮ್ ನಾನು ಆಟೋ ಫೀಲ್ಡಿಗೆ ಬರ್ತಾ ಇರೋದು.
ಹೌದಾ?
ಹೌದು ಸರ್, ಇವಾಗ ಬರ್ತಾ ಇರೋದು.
DL badge ಎಲ್ಲ ಮಾಡಿಸ್ಕೊಂಡಿದೀರಾ?
ಎಲ್ಲ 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 ರೆಡಿ ಇದೆ ಸರ್ ನನ್ನ ಹತ್ರ. ನೀವು ಹೇಳಿದ್ಮೇಲೆ, ನೀವು ಹೆಂಗ್ ಹೇಳಿದ್ರಿ ಪ್ರತಿಯೊಂದು ನಾನೇ RTO ಓಡಾಡ್ಕೊಂಡು ಮಾಡ್ಕೊಂಡಿರೋದು ಜ್ಞಾನ ಭಾರತಿ ಆಟೋದಲ್ಲಿ
ಹಾ, ಸೂಪರ್ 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 ಸೂಪರ್.
ನಾನೇ ಮಾಡ್ಕೊಂಡಿದ್ದು.
ಅಲ್ಲಿ ಪರ್ಮಿಟ್ ಹೋಗಿ ಹಾಕೊಳ್ಳಿ, ಪರ್ಮಿಟ್ ಸಿಕ್ಕಿದ್ಮೇಲೆ ಆಮೇಲೆ ಆಟೋ ಕೈ ಹಾಕಿ.
ಅದಕ್ಕೆ ಇದಕ್ಕೂ ಬಂದಿದ್ದು. ಅದಕ್ಕೆ ಸರ್ ನನಗೆ ಪರ್ಮಿಟ್ ಒನ್ ಡೌಟು. ಇವಾಗ ನಂದು ಏನಿದೆ ಅಂದ್ರೆ, ಒಂದು ಕೆಂಗೇರಿ ಹೋಬ್ಳಿ ಬರುತ್ತೆ ರಾಮಚಂದ್ರ, ಅಲ್ಲಿಗೆ ಪರ್ಮಿಟ್ ಸಿಗುತ್ತೆ ಇಲ್ಲ ಗೊತ್ತಿಲ್ಲಲ್ಲ ಸರ್.
ಈಗ ನೀವು ಅಲ್ಲಿ ಹೋಗಿ ಫಸ್ಟ್ ಎನ್ಕ್ವೈರಿ ಮಾಡಿ ಸರ್.
ಅಲ್ಲ, ಅವ್ರು ಹೇಳಿದ್ದು ಬರೀ ಆಧಾರ್ ಕಾರ್ಡ್ ಒಂದು ಪಾನ್ ಕಾರ್ಡ್ ಕೊಡಿ ಸಾಕು ಅಂದ್ರೆ ಅವರು ಮಾಹಿತಿ ಕೊಡಕ್ಕೆ ರೆಡಿ ಇಲ್ಲ ಯಾರು ಅಲ್ಲಿ.
ಸರ್ ನೀವು ತಗೊಂಡಲ್ಲಿ ಹೋಗಿ ಸರ್, ನಮ್ಗೆ ಇಲ್ಲಿ ನೋಡಿ ಮಾಹಿತಿ ಎಲ್ಲಿ ಕೊಡಕ್ಕೂ ರೆಡಿ ಇಲ್ಲ ನೋಡಿ, ಆ ಪರ್ಮಿಟ್ ಅಲ್ಲೂ ಕೊಡಕ್ ನಾನು ಲೈವ್ ಎಲ್ಲ ಮಾಡಷ್ಟು ತಿಳಿಸಿದಕ್ಕೆ ನಿಮ್ಗೆಲ್ಲ ಗೊತ್ತಾಗಿದ್ದು.
ಹಾ. ಹೌದು ಸರ್, ಹೌದು ಹೌದು.
ಇಲ್ಲ ಅಂದ್ರೆ ನೀವೆಲ್ಲ ಈಗ ನೋಡ್ರಿ, ಪರ್ಮಿಟ್ಗೆ ಎಷ್ಟ್ ಸಾವಿರ ಹೇಳಿದ್ದು? 10,000 ಹೇಳಿ, 10,000, 10,000 ಕೊಡ್ತಿದ್ರಿ 500 ರೂಪಾಯಿ ಖರ್ಚಾಗೋದಕ್ಕೆ ಅಲ್ವಾ?
10 10. ಹೌದು.
ನನ್ಗೆ ಹಂಗೇನೆ ಬೇರೆದ್ರಲ್ಲೂ ವಿವರಣೆ ಕೊಡಕ್ ರೆಡಿ ಇಲ್ಲ ಇವ್ರು ಯಾರು.
ಹೌದು.
ನನ್ಗೆ ಆಟೋ ಡ್ರೈವರ್ಗಳೆಲ್ಲ ಕೈ ಜೋಡ್ಸಿದ್ರಿ, ಹೊಸ ಆಟೋ ತಗೊಳಕ್ ಕೈ ಜೋಡ್ಸಿದ್ರೆ ಇಷ್ಟ ಆಟೋದಕ್ಕೆ ಇಷ್ಟೇ, ಈ ಹೊಸ ಗಾಡಿಗೆ ರೋಡ್ ತಂದು ನಿಲ್ಸೋದಕ್ಕೆ ಟಾಪ್ ಎಲ್ಲಾರ ಕಟ್ಸ್ಕೊಳ್ಳಿ, ಅದ್ ನಿಮ್ ಟೇಸ್ಟ್.
ಹಾ ಸರ್. ಹೌದು ಹೌದು ಹೌದು.
ಇನ್ ಅದರ್ವೈಸ್ ಇಷ್ಟು ತಂದು ನಿಲ್ಸೋದಕ್ಕೆ ಇಷ್ಟೇ ಖರ್ಚಾಗುತ್ರಯ್ಯ ಅಂತ ಹೇಳಿದ್ರೆ ಬೇರೆ ಎಲ್ಲಾ ಆಟೋ ಡ್ರೈವರ್ಗೂ ಗೊತ್ತಾಗುತ್ತೆ ನಾವ್ ಎಷ್ಟು ಕೊಟ್ಟು ಬಕ್ರ ಆಗಿದೀವಿ ಅಂತ.
ಸರ್ ಹೌದು, ನನಗೆ ಇದ್ರ ಬಗ್ಗೆನೇ ಗೊತ್ತಿಲ್ಲ. ನಾನು ನಿಮ್ ವಿಡಿಯೋ ನೋಡೇನೆ ಇಷ್ಟಿಷ್ಟು ಅಮೌಂಟು ಇಷ್ಟಿಷ್ಟು ಆಗುತ್ತೆ ಅಂತ ಇವಾಗ ಒಂದೊಂದು ತಿಳ್ಕೊತಾ ಇದ್ದೀನಿ. ನಂಗೆ ಗೊತ್ತೇ ಇಲ್ಲ ಆಟೋ ಬಗ್ಗೆ ಏನು ಅಂತ.
ತಿಳ್ಕೊಳ್ಳಿ, ಇಲ್ಲ ತಿಳ್ಕೊಳ್ಳಿ, ತಿಳ್ಕೊಂಡು ಅಷ್ಟ್ ಮಾಡಿ ನೋಡಿ, ಕೊಟೇಶನ್ಗಳು ಹಾಕ್ಸಿ.
ಹಾ ಸರ್.
ಹಂಗಾಗಿಲ್ಲ ಅಂದ್ರೆ ಹೇಳಿ, ಲಂಸಮ್ ಆಗಿ ಬಂದ್ರೆ ನಾನ್ ಮುಂದೆ ನಿಂತು ಇಷ್ಟೇ ಅಂತ ಮಾಡಿಸ್ಕೊಡ್ಬಲ್ಲೆ.
ಹೌದಾ? ಅದೇ ಗೊತ್ತಾಯ್ತು ಸರ್.
ಇಲ್ಲ ಅಂದ್ರೆ ನನಗ್ ಬಂದಿರೋ ಮಾಹಿತಿ ಪ್ರಕಾರ ಇಷ್ಟು ಬರ್ತಾ ಇದೆ.
ಹೌದಾ ಸರ್? ಅದೇ ಸರ್, ನಂಗೆ ಅದೇ ಪರ್ಮಿಟ್ ಬಂದು ನಾನು ವಿಚಾರಿಸ್ಕೊತೀನಿ ನಂಗಿದ್ರೆ. ಇಲ್ಲ BBMP limits, BBMP limits ಅಂದ್ರೆ.
ವಿಚಾರಿಸ್ಕೊಂಡು ವಿಚಾರಿಸ್ಕೊಂಡು ನೀವೇನೇ ಇದ್ರು ನನ್ಗೆ ಟೆಲಿಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿ. ನಾನ್ ಜಾಸ್ತಿ ವಾಟ್ಸ್ಆಪ್ ನೋಡಲ್ಲ, ಟೆಲಿಗ್ರಾಮ್ ಅಲ್ಲೇ ಮಾಡಿ.
ಹಾಂ ಸರ್, ಮಾಡ್ತೀವಿ. ಹಾಂ, ಓಕೆ ಸರ್, ಅದಕ್ಕೆ ಟೆಲಿಗ್ರಾಮಲ್ಲೇ ಮಾಡಿದೆ.
Okay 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 okay.
Thank you sir, thank you.